ಇವತ್ತು ಶಿಕ್ಷಕ ದಿನಾಚರಣೆಯನ್ನು ಮುಗಿಸಿ ನಾನು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ DHO ಅವರು ಹಾಗೂ ನಮ್ಮ ರೆವಿನ್ಯೂ ಇಲಾಖೆಯವರು ಹಾಗೂ ನಮ್ಮ ಆರೋಗ್ಯ ಇಲಾಖೆಯವರು, ಪೊಲೀಸ್ ಅಧಿಕಾರಿಗಳು ಕಾರ್ಯಕ್ರಮವನ್ನು ಮುಗಿಸಿ ಬೀದಿ ವ್ಯಾಪಾರಸ್ಥರಿಗೆ ಜಾಗವನ್ನ ಸರಿ ಮಾಡೋ ಮುಖಾಂತರವಾಗಿ 63ನೇ ಸರ್ವೆ ನಂಬರ್ ಅಲ್ಲಿ ಏನು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಮಾಡ್ಲಿಕ್ಕೆ ನಮ್ಗೇನು ಹಾವಳಿ ಆಗಿದೆ. ಇವತ್ತು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಕಡೆ ಅವರಿಗೆ ಜಾಗ ಇಲ್ಲದೆ ಪ್ರಾಬ್ಲಮ್ ಆಗಿದೆ. 63ನೇ ಸರ್ವೆ ನಂಬರ್ ಅಲ್ಲಿ ಒಂದು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡೋ ಮುಖಾಂತರವಾಗಿ, ಅದಾದ ನಂತರ ನಮ್ಮ CMH hospital, ಮಕ್ಕಳು ಮತ್ತು ಹೆರಿಗೆ ಹಾಸ್ಪಿಟಲ್ನ ಒಂದು ಜಾಗ ಫೈನಲ್ ಮಾಡಿ ಅದು ಪೂಜೆ ವ್ಯವಸ್ಥೆ ಮಾಡಿ, ಅದಂತರ ನಂಗಲಿ ಹಾಸ್ಪಿಟಲ್ನ ಡೆಮಾಲಿಷ್ಗೆ ಎಲ್ಲ ವ್ಯವಸ್ಥೆ ಮಾಡಿ, ಇಲ್ಲಿ ಹೈಟೆಕ್ ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೆ ಏನು ಇವತ್ತು ಸರ್ವೆ ನಂಬರ್ 4 ಎಕರೆ ನೋಡ್ಲಿಕ್ಕೆ ಸಿಮೆಂಟ್ ಫ್ಯಾಕ್ಟರಿಗೆ ಅಂತ ಜಾಗ ಅಲಾಟ್ ಆಗಿತ್ತು, ಮತ್ತೆ ವಾಪಸ್ ನಮ್ಮ ಗೌರ್ಮೆಂಟ್ ಬಂದಿದೆ. ಏನು ಇಲ್ಲಿ ಇರ್ತಕ್ಕಂಥ ಫಲಾನುಭವಿಗಳ ಕರೆದು ಅವರು ಬೇರೆ ಕಡೆ ಶಿಫ್ಟ್ ಮಾಡೋ ಮುಖಾಂತರವಾಗಿ ಹೈಟೆಕ್ ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೆ ಸರ್ಕಾರಕ್ಕೆ ಏನು ನಮೂದನೆ ಮಾಡಿದ್ವಿ, ಅನುಮೋದನೆ ಮಾಡ್ಲಿಕ್ಕೆ ನಾನು ಮತ್ತು DC ಅವರು ಕೂಡ ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀವಿ. ಇಡೀ ನಮ್ಮ ತಂಡ ಬಂದು, ಆಡಳಿತ ಬಂದು ಎಲ್ಲಾ ಜಾಗಗಳನ್ನ ವ್ಯವಸ್ಥೆ ಮಾಡಿಕೊಟ್ಟು ಎಲ್ಲೆಲ್ಲಿ ಏನೇನ್ ಮಾಡ್ಬೇಕಂತ ಸುವ್ಯವಸ್ಥಿತವಾಗಿ ಮಾಡಿ ಇವತ್ತಿನ ದಿವಸ ಕಾರ್ಯಕ್ರಮ ಸಕ್ಸಸ್ ಆಗಿದೆ. ಇವತ್ತು ಬೀದಿ ವ್ಯಾಪಾರಸ್ಥರಿಗೆ ಮತ್ತು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅವರಿಗೆ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀವು ರೋಡಲ್ಲಿ ನಿಲ್ಸ್ಕೊಳ್ಳೋ ಮುಖಾಂತರವಾಗಿ ನಾಗರಿಕರಿಗೆ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಮುಳಬಾಗಲ್ನ ನಾವು ನೆಕ್ಸ್ಟ್ ಲೆವೆಲ್ ನೋಡ್ಬೇಕಂತ ನಮ್ಗೆ ಇಷ್ಟ ಆಗ್ತಿದೆ. ನೀವು ನಮಗೆ ಅದು ಸ್ಪಂದಿಸಬೇಕಾಗುತ್ತೆ. ಸೊ ಇನ್ನು 2-3 ತಿಂಗಳಲ್ಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ಗೆ ವ್ಯವಸ್ಥೆ ಮಾಡಿಕೊಟ್ಟು ಜಾಗವನ್ನು ಕೊಡ್ತೀವಿ. ಇನ್ನು ಒಂದು ತಿಂಗಳಲ್ಲಿ ಮಾರ್ಕೆಟ್ ನಮ್ಮ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ, ಇವತ್ತು ಎಲ್ಲಾ ನಾಗರಿಕ ಬಂಧುಗಳಲ್ಲಿ ಈ ಮುಳಬಾಗಲ ತಾಲೂಕಿನ ನಾಗರಿಕ ಬಂಧುಗಳು ಮತ್ತು ಟೌನ್ ವ್ಯವಸ್ಥೆನ ಮಾಡ್ಲಿಕ್ಕೆ, ಒಂದು ಸುವ್ಯವಸ್ಥಿತವಾಗಿ ಟೌನ್ ವ್ಯವಸ್ಥೆ ಮಾಡ್ಲಿಕ್ಕೆ ಇವತ್ತು ನಾವು ಸ್ಪಂದಿಸ್ತಾ ಇದೀವಿ. ನೀವು ಕೂಡ ಸ್ಪಂದಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೀವಿ.
ಜಿಲ್ಲಾಧಿಕಾರಿಗಳು ನಿಮ್ಮ ಜೊತೆಗೆ ಭೇಟಿ ಕೊಟ್ಟು ಎಲ್ಲ ಅವರು ಯಾವ ರೀತಿ ನಿಮಗೆ?
ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಫೋನ್ ಬಂತು, ಶಾಸಕರ ಮುಖಾಂತರವಾಗಿ ಎಲ್ಲಾ ಜಾಗಗಳು ವಿಸಿಟ್ ಮಾಡಿ ಅಂತ ನಾನು ಜಿಲ್ಲಾಧಿಕಾರಿ ಮನವಿ ಮಾಡಿದೆ. ಇವತ್ತು ಇಡೀ ಮುಳಬಾಗಿಲು ತಾಲೂಕಿನ ಒಂದು ರೌಂಡ್ ಮಾಡಿ ಮಾರ್ಕೆಟ್ ಎಲ್ಲೆಲ್ಲಿ ಮಾಡಬೇಕು, ಬಸ್ ಸ್ಟ್ಯಾಂಡ್ ಎಲ್ಲೆಲ್ಲಿ ಮಾಡಬೇಕು, ಹಾಸ್ಪಿಟಲ್ ಎಲ್ಲಿ ಕಟ್ಟಬೇಕಂತ ಇಬ್ರು ಸೇರಿ ಒಂದು ವರದಿನ ಇವತ್ತು ಸಾಯಂಕಾಲ PS ಹತ್ರ ಮಾತಾಡ್ತೀವಿ. ಅದು ನಾಳೆಯಿಂದನೇ ಅದನ್ನು ವ್ಯವಸ್ಥೆ ಮಾಡ್ಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ. Thank you.